ಇದೇ ತಿಂಗಳ 28ನೇ ತಾರೀಕು ಮೈಸೂರಿನ ಹನುಮಂತೋತ್ಸವ ಸಮಿತಿ ವಿಜೃಂಭಣೆಯಿಂದ ಹನುಮಾನ್ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು 8ನೇ ವರ್ಷದ ಹನುಮಂತೋತ್ಸವ. ಇದಕ್ಕೆ ಪೂರ್ವಭಾವಿಯಾಗಿ ಪ್ರಚಾರ ಕಾರ್ಯಕ್ಕೋಸ್ಕರ ಇವತ್ತು ಆಟೋಗಳಿಗೆ ಬಾವುಟಗಳನ್ನು ಕಟ್ಟಿ, ಭಗವಾ ಧ್ವಜಗಳನ್ನು ಕಟ್ಟಿ ಚಾಲನೆಯನ್ನು ಕೊಡಲಾಗಿದೆ. ಹನುಮಂತೋತ್ಸವ ಸಮಿತಿಯಲ್ಲಿ ಶಂಭು ಅವರು, ಮನು ಅಪ್ಪಿಯವರು, ಸಂಜು ಅವರು, ಹಾಗೆ ಎಲ್ಲ ಅವರ ಸ್ನೇಹಿತರು ಸೇರಿಬಿಟ್ಟು ಪ್ರತಿ ವರ್ಷವೂ ಕೂಡ ಭಾಳ ಚಂದವಾಗಿ ಪ್ರಿಪ್ರೇಷನ್ನ ಮಾಡ್ತಾರೆ. ಈ ಸರಿ ಇದಕ್ಕೆ ಚಾಲನೆ ಕೊಡಲಿಕ್ಕೆ DT Prakash ಅವರು ಬಂದಿದ್ದಾರೆ, ಖ್ಯಾತ ವಕೀಲರಾಗಿರುವಂಥ ವೆಂಕಟೇಶ್ ಅವರು ಬಂದಿದ್ದಾರೆ, ಕಾವೇರಿ ಆಸ್ಪತ್ರೆಯ ಮಾಲೀಕರು ಆಗಿರುವಂತಹ ಚಂದ್ರಶೇಖರ್ ಅವರು ಬಂದಿದ್ದಾರೆ, ಹಾಗೂ ಎಲ್ಲ ಪ್ರಮುಖ ಮುಖಂಡರು, ನಮ್ಮ ಪಕ್ಷದಲ್ಲಿ ಇರುವಂಥ ಎಲ್ಲ ಮುಖಂಡರುಗಳು ಬಂದು ಇದಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಇತ್ತೀಚೆಗೆ ನಡೆದಂಥ ಹುಣಸೂರಿನ ಹನುಮಂತೋತ್ಸವ ಸಾವಿರಾರು ಜನಗಳನ್ನು ಆಕರ್ಷಣೆಯನ್ನು ಮಾಡಿತ್ತು. ಅದೇ ರೀತಿಯಲ್ಲಿ ಶ್ರೀರಂಗಪಟ್ಟಣದ ಹನುಮಂತೋತ್ಸವನೂ ಕೂಡ ಒಳ್ಳೆಯ ಸಂಖ್ಯೆ ಬಂದಿದ್ದರು. ಅದಕ್ಕೂ ಕೂಡ ಹುಣಸೂರಿನಲ್ಲಿ 2015ರಲ್ಲಿ ಗಲಾಟೆ ಆದಾಗ ಅದುವರೆಗೂ ಒಂದು 500-600 ಜನ ಬರ್ತಾ ಇದ್ದಂಥ ಹನುಮಂತೋತ್ಸವಕ್ಕೆ 30,000ಕ್ಕಿಂತ ಅಧಿಕ ಜನ ಬಂದು ಅದನ್ನು ಯಶಸ್ವಿಗೊಳಿಸುವಂತಹ ಒಂದು ವಾತಾವರಣ ನಿರ್ಮಾಣ ಆಯಿತು. ಇವತ್ತು ಹುಣಸೂರು ಹನುಮಂತೋತ್ಸವ ಎಲ್ಲ ಕಡೆಗೂ ಒಂದು ಪ್ರೇರಣೆಯನ್ನು, ಮೇಲ್ಪಂಕ್ತಿಯನ್ನು ಹಾಕಿಕೊಟ್ಟಿದೆ. ಹಾಗಾಗಿ ಇವತ್ತು ಹೋಬಳಿ ಮಟ್ಟದಲ್ಲಿ, ದೊಡ್ಡ ದೊಡ್ಡ ಗ್ರಾಮಗಳ ಮಟ್ಟದಲ್ಲೂ ಹನುಮಂತೋತ್ಸವ ನಡೀತಾ ಇದೆ. ಇವತ್ತು ಕೂಡ ಪಿರಿಯಾಪಟ್ಟಣದ ಚಿಕ್ಕನೇರಳಿನಲ್ಲೂ ಕೂಡ ಒಂದು ಹನುಮಂತೋತ್ಸವನ ಆಯೋಜನೆ ಮಾಡಲಾಗಿದೆ. ಅಲ್ಲಿಗೂ ಹೋಗ್ತಾ ಇದ್ದೀನಿ. ಇವತ್ತು ಬೇಲೂರಿನಲ್ಲೂ ಕೂಡ ಹನುಮಂತೋತ್ಸವ ನಡೀತಾ ಇದೆ. ಇತ್ತೀಚೆಗೆ ಬೆಳ್ಳೂರು ಕ್ರಾಸ್ನಲ್ಲೂ ಆಯಿತು. ಇಡೀ ರಾಜ್ಯಾದ್ಯಂತ ಈ ಹನುಮಂತೋತ್ಸವ ಅನ್ನೋದು ಪಸರಿಸ್ತಾ ಇದೆ. ಎಲ್ಲರೂ ನಮ್ಮ ಹನುಮಾನ್ ಭಕ್ತರಿಗೆ ಈ ಒಂದು ಜಯಂತಿಯ ಆಚರಣೆ ಅನ್ನೋದು ತಮ್ಮ ಭಕ್ತಿಭಾವವನ್ನು ವ್ಯಕ್ತಪಡಿಸಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದೆ. ನಾನೆಲ್ಲ ಸಮಸ್ತ ಹನುಮಾನ್ ಭಕ್ತರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಹೇಳಿಬಿಟ್ಟು ನಾನು ಪ್ರಾರ್ಥಿಸ್ತೇನೆ.